Hubli Dharwad ಶಾಂತ ಆಗಬೇಕು. ಇಲ್ಲಿ ಬರೀ ರಾಜಕೀಯ ಮಾಡೋದಲ್ಲ. ಈ ರಾಜಕೀಯ ಮಾಡ್ತಾರಲ್ಲ ಅವ್ರು ಬಂದು, ಏ ಇವತ್ತು ಯಾಕೆ ಬಂದ್ರಿ, ನಿನ್ನೆ ಯಾಕೆ ಬಂದ್ರಿ, ನಮಗೆ ಇಲ್ಲಿ ಬಂದು ಫೋಟೋ ಫೋಸ್ ಕೊಡೋದು ಬೇಕಾಗಿಲ್ಲ. ಪ್ರಾಮಾಣಿಕವಾಗಿ ನಾಳೆ ಅವ್ರ ಮಗಳದಾಗೈತಿ, ಈ ಮಗಳದಾಗೈತಿ, ನಾಳೆ ನಮ್ಮ ಮಗಳದಾಗ್ತದೆ. ಇದು ನಾವೆಲ್ಲ ವಿಚಾರ ಮಾಡ್ಬೇಕು. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೂ ಕೂಡ ಎಲ್ಲರದೈತಿ, ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಬೇಕು. ಇವ್ರೇನು ಕತೆ ಹೇಳ್ತಾ ಇದಾರಲ್ಲ, ಇದನ್ನು ಮಾಡ್ತೀವಿ, ಮುಕ್ತ ಮಾಡ್ತೀವಿ. ಮೊದಲು U P crime rate seven point eight ಇದೆ, ಇಡೀ ದೇಶದಲ್ಲಿ ನಂಬರ್ ಒನ್ ಐತಿ ಕ್ರೈಮ್ ರೇಟ್.
ಸರ್, ಈಗ ನಿಮ್ ಕ್ಷೇತ್ರದಲ್ಲಿ ನಿಮ್ ಕ್ಷೇತ್ರದಲ್ಲಿ ಕೊಲೆ ಆಗಿರೋದು ನಾಲ್ಕು ದಿನ ಆಯ್ತು.
ಹಾಂ
ನಾಲ್ಕು ದಿನ ಮೇಲೆ ನೀವು ಬಂದಿದ್ದೀರಿ ಸರ್.
ಹೇಳ್ರಿ, ನಾನು ಮುಂಚೆನೇ ಅನ್ಅಫಿಷಿಯಲ್ ಅಫಿಷಿಯಲಿ ಬೇರೆ ಇದಕ್ಕೆ ಹೋಗಿದ್ದೆ, ಬೇರೆ ಬೇರೆ ಒತ್ತಡಗಳಿಂದ ಇಲ್ಲಿ ಬರೋಕ್ಕಾಗಿಲ್ಲ. ಈಗೇನು ನಾನು ಆದರೂ ಕೂಡ ನಾನು ಮುಖ್ಯಮಂತ್ರಿಗಳ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿದ್ದೀನಿ, ಮಂತ್ರಿಗಳ ಜೊತೆ ಕಾಂಟ್ಯಾಕ್ಟ್ ಅದೀನಿ, ಹೋಮ್ ಮಿನಿಸ್ಟರ್ ಜೊತೆ ಕಾಂಟ್ಯಾಕ್ಟ್ ಅದೀನಿ. ನಾವು ಬಂದು ಏನು ಕರ್ತೇವೆ, ಆಮೇಲೆ ನಮ್ಮವರೆಲ್ಲ ಬಂದು ಎಲ್ಲ ಇನ್ವಾಲ್ವ್ ಆಗಿ ಮಾಡಿದಾರೆ. ಏನೀಗ ನೀವು ಇಲ್ಲಿ ಫೋಟೋ ಫೋಸ್ ಕೊಡೋಕೆ ಬರಬೇಕಾ? ಗೊತ್ತಿದೆ ನನಗೂ, ಅದು ಜವಾಬ್ದಾರಿ ಇದೆ. ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಅವ್ರಂಗೆ ಶೋ ಆಫ್ ಮಾಡೋಕೆ ಹೋಗಲ್ಲ. ಬಂದು ಯಾಕೆ ಬಂದ್ರಿ, ಏನು ಬಂದ್ರಿ, ಇದ್ರಾಗೆಲ್ಲ ಬೈಲಿಗೆ ಬರ್ತದ, ಯಾರ್ಯಾರು ಇನ್ವಾಲ್ವ್ಮೆಂಟ್ ಐತಿ ಏನೈತಿ ಎಲ್ಲ ತೆಗೆಸ್ತೀವಿ, ಯಾರ್ಯಾರ ಕತಿ ಐತಿ ಎಲ್ಲ ಹರಿ ಹರಿಕತಿ ಎಲ್ಲ ತೆಗೆಸ್ತೀವಿ.
ಹರಿಕತೆ ಇದೆಯಾ ಸರ್ ಇದ್ರಲ್ಲಿ?
ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ, ಏನಿದೆ ಏನಿದೆ ಎಲ್ಲ ನೋಡ್ರಿ.
ಯಾವ ರೀತಿ ಸರ್, ಯಾವ ರೀತಿ ಯಾವ ರೀತಿ ಸರ್?
ಯಾವ ರೀತಿ ಅಂತ ನಾನು ಹೇಳೋದಿಲ್ಲ. ಡಿಪಾರ್ಟ್ಮೆಂಟ್ನಿಂದ ತನಿಖೆ ಆಗ್ತಾ ಇದೆ, ಬೇರೆ ಬೇರೆ ರೀತಿ ಇನ್ನೂ ಕೂಡ ಇದೆ ಅಂತ ಹೇಳಿದ್ದಾರೆ. ನೋಡೋಣ, ಎಲ್ಲ ಬೈಲಿಗೆ ಬರಲಿ. ಈಗ ನಾನು ಹೇಳೋಕ್ಕಾಗೋದಿಲ್ಲ, ಡಿಪಾರ್ಟ್ಮೆಂಟ್ ಎಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಹೇಳ್ತಾರೆ.
ನೀವು ಲಾ ಅಂಡ್ ಆರ್ಡರ್ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದಾರಲ್ಲ, ಆ ಕಾರಣಕ್ಕೆ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಅವ್ರ ಮನೆಗೆ ಯಾರು ಬಂದಿಲ್ಲ ಇನ್ನೂವರೆಗೂ ಬಿಜೆ ಕಾಂಗ್ರೆಸ್ನವರು ಅಂತ ಬಿಜೆಪಿ ಅವ್ರು ಹೇಳಿದ್ರು. ಹೇಳಿದ ಕ್ವಶನ್ಗೆ ಅವ್ರು ಆನ್ಸರ್ ಮಾಡಿದ್ದಾರೆ. ನಮಗೆ ಅಲ್ಲಿ ಬಂದು ಫೋಟೋ ಹೊಡ್ಕೊಳ್ಳೋದು ಇದನ್ನಿಲ್ಲ. ಆ ಕಾರಣಕ್ಕಾಗಿ ನಾನು ನಾವು ಏನು ಕೆಲಸ ಮಾಡ್ಬೇಕು ನಮ್ಗೆ ಗೊತ್ತಿದೆ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ನೋಡಿ, ನಾನು ಇನ್ನೊಬ್ಬರ ಬಗ್ಗೆ ನಾವು ಆರೋಪ ಮಾಡಿಲ್ಲ, ನಾವು ಮಾಡುವಂಥ ಪ್ರಶ್ನೆನೇ ಇಲ್ಲ. ಒಂದು ಮಾನವೀಯತೆಯ ದೃಷ್ಟಿಯಿಂದ ನಾವು ಹೋಗಿ ಭೇಟಿಯಾಗಬೇಕಾಗಿತ್ತು, ಅವ್ರ ಮನೆಯವರಿಗೆ ಸಾಂತ್ವನವನ್ನು ಹೇಳಬೇಕಾಗಿತ್ತು, ಅವ್ರ ಮನೆಗೆ ಧೈರ್ಯವನ್ನು ತುಂಬತಕ್ಕ ಕೆಲಸ ನಾವು ಮಾಡಬೇಕಾಗಿತ್ತು. ಆ ಕೆಲಸವನ್ನು ನಾವು ಮಾಡಿದ್ವಿ. ನಾವು ಯಾರೂ ಅಪೇಕ್ಷೆ ಪಟ್ಟಿಲ್ಲ, ಇವ್ರು ಬರಬೇಕು ಅವ್ರು ಬರಬೇಕು ಅಂತ ಅಪೇಕ್ಷೆ ಪಡುವಂಥ ವ್ಯಕ್ತಿನೂ ನಾವಲ್ಲ ಕೂಡ. ಭಾರತೀಯ ಜನತಾ ಪಾರ್ಟಿ ಯಾರನ್ನೂ ಅಪೇಕ್ಷೆ ಪಡಂಗಿಲ್ಲ. ನಾವು ಹೋಗಿದ್ದಕ್ಕೆ ನೀವು ಬರಬೇಕು, ನೀವು ಹೋಗಿದ್ದಕ್ಕೆ ನಾವು ಬರಬೇಕು ಅನ್ನುವಂಥದ್ದಲ್ಲ. ಒಂದು ಈ ರೀತಿಯಾದಂಥ ಕೊಲೆಯಾದಂಥ ಸಂದರ್ಭದಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಆ ಕುಟುಂಬದೊಂದಿಗೆ, ಆ ಪರಿವಾರದೊಂದಿಗೆ ನಿಲ್ತಕ್ಕಂಥ ಕೆಲಸ ನಾವು ಮಾಡಬೇಕಾಯ್ತು. ಫೋಟೋ ಹೊಡ್ಸ್ಕೊಂಡು ಬರೋ ಅಷ್ಟು ಅವಶ್ಯಕತೆ ಇಲ್ಲ. ಫೋಟೋ ಹೊಡ್ಸೋಕೆ ಭಾಳ ಜಾಗಗಳಿದಾವೆ, ಅಲ್ಲಿ ಫೋಟೋ ಹೊಡ್ಸೋಕೆ ಬರುತ್ತೆ, ಫೋಟೋ ಹೊಡ್ಸ್ಕೋಬೇಕಾಯ್ತಂದ್ರೆ. ಈ ರೀತಿಯಾದಂಥ ಸಂಗತಿಗಳು ನಡೆದಾಗೂ ಕೂಡ ಈ ರೀತಿ ಹೇಳಿಕೆಗಳನ್ನು ದಯವಿಟ್ಟು ಯಾರು ಮಾಡಬಾರ್ದು ಅಂತ ವಿನಂತಿಯನ್ನು ನಾನು ಮಾಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.